ಗುರುವೇ, ವಿಡಿಯೋ ನೋಡ್ತೀರಾ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ವಿಡಿಯೋ ಕೊನೆವರೆಗೂ ನೋಡಿ.
ಹೇಳ್ರಪ್ಪ.
ಗುರುವೇ, ಮಹಾಭಾರತದ ಕಾಲದಲ್ಲಿ ದ್ರೌಪದಿಗೆ 5 ಜನ ಗಂಡದಿರಿದ್ರು. ಅದಕ್ಕೆ ದ್ರೌಪದಿನ ಪಾಂಚಾಲಿ ಅಂತ ಕೂಗ್ತಾ ಇದ್ರು. ಆದರೆ ಈ ಕಲಿಯುಗದಲ್ಲಿ ಪಾಂಚಾಲಿಗಿನ್ನ ಒಂದು ಕೈ ಜಾಸ್ತಿ ಡಿಮ್ಯಾಂಡ್ ಇರೋದು ಅಂದರೆ ಅದು ನಮ್ಮ ಕಿಪ್ಪಿ ಕೀರ್ತಿಗೆ.
Okay.
ಇವಾಗ ಸದ್ಯಕ್ಕೆ ನನ್ನ ಕಣ್ ಪ್ರಾಬ್ಲಮ್ ಆಗಿದೆ. ಸೊ ಅದಕ್ಕೆ ಸನ್ ಗ್ಲಾಸಸ್ ಹಾಕ್ಬೇಕಿದೆ. ಯಾಕೆಂದ್ರೆ ಆಚೆ ಹೋಗೋಕ್ಕಾಗಲ್ಲ, ಸನ್ ಗ್ಲಾಸ್ ಹಾಕ್ಬೇಕು. ಸರಿ ಹೋಗೋ ತನಕ ನಾನು ಎಲ್ಲೂ ಓಡಾಡೋಕ್ಕಾಗಲ್ಲ.
ಅವನವ್ವನ ಕಣ್ಣು ಹೋಗ್ಬೇಕಿತ್ತದು. ಕಣ್ಣು ನಿಂದೋಗ್ಬೇಕು ಇಲ್ಲ ನಮ್ದೋಗ್ಬೇಕು. ನಿಂದೋದ್ರೆ ವೀಡಿಯೋ ಮಾಡೋದು ಬಿಡ್ತೀಯ, ನಮ್ದೋದ್ರೆ ವೀಡಿಯೋ ನೋಡೋದು ಬಿಡ್ತೀವಿ. ಅವನವ್ವನ್ ಎರಡರಾಗ ಯಾವುದೂ ಆಗ್ತಿಲ್ಲ. ಅವನವ್ವನ್ ನಿಂದು ಹೋಗ್ತಿಲ್ಲ, ಅವನವ್ವನ್ ನಮ್ಮದು ಹೋಗ್ತಿಲ್ಲ.
ഒന്നാം തരം ബലൂൺ തരാം, ഒരു നല്ല പിಪಿ തരാം.
ಏನ್ರಲ್ಲೇ ಕರ್ಮ ಇದು? ಆ ಹುಡ್ಗಿನ್ ಚೂರು ಫ್ರೀಯಾಗಿರೋಕಾದ್ರೂ ಬಿಡ್ರೋ, ಒಬ್ರಾದ್ಮೇಲೆ ಒಬ್ರು ಬಂದು ಕಚ್ಕೊಂತೀರಲ್ಲೋ.
ഓടി ഓടി വാ, ഓടി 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 വന്ന.
ಅವನವ್ವನ್ ಕಿಪ್ಪಿ ಬಾಡಿಲಿ ಮ್ಯಾಗ್ನೆಟೋ ಇಲ್ಲ ಕಬ್ಣನೋ ಇರಬೇಕು. ನಮ್ಮನ್ನು ಸಿಕ್ತವ್ರಿಗೆಲ್ಲ ಕಚ್ಕೊಳುತ್ತಲ್ಲ.
ಹಾಯ್ ಗೈಸ್, ಎಲ್ಲ ಕೇಳ್ತಾ ಇದ್ದೀರಾ ಅಣ್ಣ, ನಿಮ್ಗೆ ಕ್ಲಿಯರ್ ಆಯ್ತಾ ಮ್ಯಾಟ್ರ್ ಏನಾಯ್ತು ಅಂತ ಕೇಳ್ತಾ ಇದ್ದಾರಾ. ಸೊ ನಮ್ದು ಕ್ಲಿಯರ್ ಆಗಿದೆ ಗೈಸ್, ಏನು ಪ್ರಾಬ್ಲಮ್ ಇಲ್ಲ. ಅವ್ರ ಪಡೆ ಅವರಿದ್ದಾರೆ, ನಮ್ಮ ಪಡೆ ನಾವಿದ್ದೀವಿ ಅಷ್ಟೇ. ಫಸ್ಟ್ ಆಫ್ ಆಲ್ ಅಂದ್ಬಿಟ್ಟು ದಚ್ಚಿಗೆ thank you so much ಹೇಳಬೇಕು.
ದೇಶ ಉದ್ಧಾರ ಆಗೋ ಥರ ಪ್ರಶಸ್ತಿ ಏನಾದರೂ ಗೆದ್ದಿದ್ದೀರೇನಪ್ಪ ನೀವು? ಹೋಗ್ಲಿ, ಯಾರು ಮಾಡದೇ ಇರೋ ಲವ್ ಏನಾದರೂ ಮಾಡಿದಿರೇನ್ಲೆ ನೀವ್ಲೇ? ನಿಮ್ಮಿಂದ ತಲೆ ಆಪ್ ಆಗಕತ್ತೈತ್ಲೆ. ಈ ಸೋಷಿಯಲ್ ಮೀಡಿಯಾ ಎಲ್ಲ ಬಿಟ್ಟು ಸ್ವಲ್ಪ ದಿನ ಕಾಡಿಗೆ ಹೋಗ್ಬಿಡೋಣ ಅಂತ ಅನ್ನಿಸ್ಬಿಟ್ಟೈತ್ಲೆ ನಿಮ್ಮಿಂದ.
Emotional damage.
ನಾನ್ ಬಿಡಲಾರೆ ಕಿಪ್ಪಿ ಕೀರ್ತಿ, ನಾನ್ ಸತ್ತೋಗಿದ್ದೀನಿ ಅಷ್ಟೇ.
ಅವನವ್ವನ್ ಇವಂದೊಂದು ಲೇ ಸತ್ತಾನ ಹೋಗ್ಲೇ ಅತ್ತ. ಅವಳ ಮೇಲೆ ವೀಡಿಯೋ ಮಾಡೋದು ಬಿಟ್ಟು ಸತ್ತಾನ ಹೋಗೋ, ದೇಶಕ್ಕೆ ಒಳ್ಳೇದನ ಆಗ್ತೈತೆ.
ಇಲ್ಲ ಅಂದ್ರೆ ಅವನಿಗೆ ಚುಚ್ಚಿ ಬಿಡ್ತೀನಿ, ಓಕೆನಾ? ನೀನ್ ನನಗೆ ಬೇಕು ಕರ್ದಿ, ಇಲ್ಲ ನಾನು ಸತ್ತೋಗ್ತೀನಿ.
ಇವ್ರನ್ನೆಲ್ಲ ಎಂಥ ಮಬ್ಬಡ್ಸಿ ಮಕ್ಕಳು ಅಂತ ಹೇಳೋಣ. ಸಾಯ್ತಿರಲ್ಲೋ ಕಿಪ್ಪಿ ಕಿಪ್ಪಿ ಅಂತ. ಅವನವನ್ ಸರ್ಕಾರ ಏನಾದರೂ ನಂದೇನಾದರೂ ಆಗಿದ್ರೆ ನನ್ನ ಮಕ್ಕಳಿಗೆಲ್ಲ ಸಾಮಾನ್ಯ ಸುತ್ಕೆಲ್ ಹೊಡ್ದು ಸಾಯಿಸ್ಬಿಡ್ತಾ ಇದ್ದೆ.
ನೋಡು, ಹಿಂಗೆ ಎಳ್ಕೊಂಡ್ಬಿಡ್ತೀನಿ ನೋಡು, ಹಿಂಗೆ ಹಿಂಗೆ ಎಳ್ಕೊಂಡ್ಬಿಡ್ತೀನಿ ನೋಡು. ಎಷ್ಟು ನೋಡು ಹೆಂಗೈತೆ, ಚೂಪಗೈತಿ ಇದು.
ಅವನವನ್ ಮೂರು ಬಿಟ್ಟಿರೋಳಗೋಸ್ಕರ ಮಕ ಕುಯ್ಕೊಂತೀನಿ, ಮಕ್ಳಿಗೆ ಕುಯ್ಕೊಂತೀನಿ ಅನ್ನೋ ಬದಲು ಸಾಮಾನಾದರೂ ಕುಯ್ಕೊಂಬಿಡು, ಒಳ್ಳೇದಾದ್ರೂ ಆಗುತ್ತೆ.
ನೀನು ಹೂವನ್ನು ಕಿಪ್ಪಿ, ನಿನಗೋಸ್ಕರ ನಾನು ಪ್ರಾಣ ತ್ಯಾಗ ಮಾಡಕ್ಕೂ ರೆಡಿ ಇರ್ತೀನಿ. ಆದ್ರೆ ಆ ಕಪ್ಪೆ ನನ್ನ ಮಗ ಹಂಗಲ್ಲ.
ಕಷ್ಟಪಟ್ಟು ರೀಚಾರ್ಜ್ ಮಾಡಿಸಿ ಬೇಜಾರಾದಾಗ ಫೋನ್ ನೋಡೋಣ ಅಂತ ಕುತ್ಕೊಂಡ್ರೆ ಇಂಥ ಅಡ್ಸಿ ಮಕ್ಳದೊಂದು ಕಾಟ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗೈಸ್, ಈಗ ಕಿಪ್ಪಿನ ನೀರೊಳಗಡೆ ಹಾಕ್ಬೇಕಂತ ಹಾಕ್ಲಾ?
ಹಾಕೋ ಫಸ್ಟು, ಮೊದಲು ಆ ಕೆಲಸ ಮಾಡೋ. ನೋಡಿ ನೋಡಿ ಸಾಕಾಗೈತೆ ಅವ್ನು ನೋವು ನಮಗೂ.
ಬರ್ತೀಯಾ ಡೇಟಿಂಗ್ ನನ್ನ ಜೊತೆ?
ಗಾಯ್ಸ್ ನೋಡಿ, ಇವಳು ಅಮ್ಮ ಆಗೋಳ್ತಾರ ಅವಳೆ, ಆದ್ರೆ ಸಾರಿ ಸಾರಿ, ಮಗು ಮಾಡೋಳ್ತಾರ ಅವಳೆ, ಆದ್ರೆ ಇವಳೆ ಇನ್ನು ಮಗು ತರ ಅವಳೆ ಹೇಳಿ.
ಗುರು, ಆ ಹುಡುಗಿಲಿ ನನ್ನ ಮಕ್ಕಳು ಎಲ್ಲ ಏನು ನೋಡೋರೋ ಗೊತ್ತಿಲ್ಲ. ಆ ಹುಡುಗಿ ಇಂಥ ನನ್ನ ಮಕ್ಕಳಿಗೆ ಹೋಗಿ ಕಚ್ಕಂತೈತೆ. ಮಾತಾಡೋಕ್ಕೆ ಬರ್ದಿರೋ ಇಂಥ ಮಬ್ ನನ್ನ ಮಕ್ಕಳು ಆ ಹುಡುಗಿ ಜೀವನ ಬೇರೆ ಹಾಳು ಮಾಡಿದ್ರು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದರಿಂದ ನಾವು ಕಲಿಯೋಂಥದ್ದೇನೂ ಇಲ್ಲ. ನಾನು ನಿಮ್ಗೆ ಇದರಿಂದ ಏನು ಮೆಸೇಜ್ ಕೊಡೋದಕ್ಕಾಗೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಗ್ತಾ ಇರಿ.